ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದನ್ನು TATA indigo ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದೆ?
Two thousand eight sir.
Eight ಮಾಡಲ್ ಇದು?
ಹಾಂ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರು ಐದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
Documents F C insurance lapse ಆಗಿದೆ.
ಹ್ಞೂ.
ಹಾಂ, ಅವರೇ ಮಾಡಿಸ್ಕೊಳ್ತೀನಿ ಅಂದರೆ ಮಾಡಿಸ್ಕೊಬೋದು, ಇಲ್ಲ ನಾವೇ ಮಾಡಿಸ್ಕೊಡ್ತೇವೆ.
ಟೈರ್ ಕಂಡೀಷನ್?
ಟೈರ್ ಚೆನ್ನಾಗಿದೆ ಸರ್, ನಾಲ್ಕು ಸೆವೆಂಟಿ ಪರ್ಸೆಂಟ್ ಇದೆ.
ಗಾಡಿ ಒಳಗಡೆ ಫೀಚರ್ಸ್ ಏನು ಬರುತ್ತೆ?
ಫೀಚರ್ಸು ಎ ಸಿ ಇದೆ.
ಹ್ಞೂ.
ಮತ್ತು ಪವರು, ಇದು ಪವರ್ ವಿಂಡೋ ಇಲ್ಲ, ಬಟ್ ಆದರೆ ಹ್ಯಾಂಡು.
ಏನು ಬರುತ್ತೆ? ಪವರ್ ಸ್ಟೇರಿಂಗ್ ಬರುತ್ತಾ?
ಹಾಂ, ಪವರ್ ಸ್ಟೇರಿಂಗ್ ಇದೆ ಗಾಡಿ.
ಸಿಸ್ಟಮ್ ಸಿಸ್ಟಮ್ ಇದೆಯಾ?
ಸಿಸ್ಟಮ್ ಇದೆ, ಪವರ್ ಸ್ಟೇರಿಂಗ್ ಇದೆ, ಸಿಸ್ಟಮ್ ಇದೆ.
ಹ್ಞೂ.
ಹ್ಞೂ, ಒಳ್ಳೆ ಸೀ ಲೆದರ್ ಸೀಟ್ಸ್ ಇದೆ.
ಇಂಜಿನ್ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಇಂಜಿನ್ನು ಸೂಪರ್ ಇದೆ, ಅದೇ ಮೇನ್ ಇಂಪಾರ್ಟೆಂಟ್ ಇದರಲ್ಲಿ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಮೈಲೇಜು ನನಗೆ ಟ್ವೆಂಟಿ ಟೂ ಬರ್ತಾಯಿದೆ, ಡೀಸೆಲ್ ಗಾಡಿದು.
ಹಾಂ.
ಇಪ್ಪತ್ತ ಎರಡು ಬರ್ತಾಯಿದೆ ನನಗೆ.
ಸ್ವಲ್ಪ ಪೇಂಟ್ ಶೇಡ್ ಆಗಿದೆ ಅಷ್ಟೇ ಅಲ್ಲ?
ಹಾಂ, ಮುಂದೆ ಮತ್ತು ಮೇಲೆ ಪೇಂಟ್ ಶೇಡ್ ಆಗಿದೆ, ಅದು ಬಿಟ್ಟರೆ ಗಾಡಿ ಮಾತ್ರ ಗನ್ನಿದೆ. ಅದು ಓನ್ ಯೂಸ್ಗೆ ಅಂತೇಳಿ ಮಾಡಿಸ್ಬಿಟ್ಟೆ ಇಂಜನ್ನು.
ಹಾಂ.
ಮಾಡಿಸಿ ಆಯಿಲ್ ಸರ್ವಿಸ್ ಎಲ್ಲ ಮಾಡಿಸ್ಬಿಟ್ಟೆ. ನಿಲ್ಸೋಕೆ ಇಲ್ಲಿ ಜಾಗ ಇಲ್ಲ ನಮಗಿಲ್ಲಿ.
ಹಾಂ ಹಾಂ.
ಹಾಂ, ಅದೊಂದು ತಲೆನೋವಾಗಿ ನೋಡಿ, ಹಂಗೆ ಬಿಸಿಲಲ್ಲಿ ನಿಲ್ಸೋದ್ರಿಂದ ಶೇಡ್ ಆಗಿದೆ.
ಹ್ಞೂ
ಇಂಜನ್ನು ನೀವು ಎಲ್ಲಿಗೆ ಎತ್ಕೊಂಡು ಹೋಗ್ತೀರೋ, ಎಷ್ಟು ಕಿಲೋಮೀಟ್ರ್ ಓಡಿಸಲಿ ಜುಮ್ಮನ್ನಲ್ಲ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಇಲ್ಲಿ ದೇವನಹಳ್ಳಿ.
ದೇವನಹಳ್ಳಿ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದೇ ನಾವೇ ಮಾಡಿಸ್ಕೊಡೋದಾದರೆ ಒಂದು ಹತ್ತು ಹೇಳ್ತಾ ಇದ್ರಿ.
ಹ್ಞೂ.
ಇಲ್ಲ ಅವರೇ ಮಾಡಿಸ್ಕೊಂತಾರಂದರೆ ಒಂದು ಎಂಬತ್ತು ಸಾವಿರ ರೂಪಾಯಿ ಕೊಟ್ಬಿಡ್ತೀರಣ್ಣ.
ಎಂಬತ್ತು ಸಾವಿರ ಕೊಡ್ತೀರಾ?
ಏಯ್ಟಿ ತೌಸಂಡ್ ಕೊಟ್ಬಿಡ್ತೀರ ಗಾಡಿ.
ಎಂಬತ್ತು ಸಾವಿರ ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ ಇದು?
ಈ ಕಡೆ ಮಾಡಿಕೊಡೋಣ, ನಿಮ್ಮ ಕಡೆಯಿಂದ ಬಂದರೆ ಈ ಕಡೆ ಮಾಡಿಕೊಡ್ತೀರಿ.
ಹ್ಞೂ.
ಗಾಡಿ ಯಾವುದೇ ಒಂದು ರೂಪಾಯಿ ಇದಿಲ್ಲ.
ಹ್ಞೂ.
ಹ್ಞೂ.
ಒಂದು ಐದು ಸಾವಿರ ಬಿಡ್ತೀರಾ?
ಹೆಚ್ಚು ಕಡಿಮೆ ಮಾಡಿಕೊಡೋದೇ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ, ಕೊಡ್ತೀರಣ್ಣ, ಆಯಿತು.
Thank you.